ಎಲ್ರಿಗೂ ನಮಸ್ಕಾರ, welcome back to csjchannel. ಇದು ಗುರುವಾರದ vlog. ಗುರುವಾರ ಅಂದರೆ ರಾಯರ pooje ಇದ್ದೇ ಇರುತ್ತೆ. ಎಲ್ಲರ ಮನೆಯಲ್ಲೂ ಸಹ ರಾಯರ pooje ಮಾಡ್ತಾರೆ. ಹಾಗೆ ಗುರುವಾರ ನಮ್ಮ ಮನೆಯ ರಾಯರ pooje, ಮನೆ ದೇವರ ಪೂಜೆನೂ ಸಹ ಆಯಿತು. pooje ಎಲ್ಲ ಮುಗಿಸ್ಕೊಂಡು ಇವತ್ತು ಪೂಜೆಗೆ ಅಕ್ಷತೆ ಬೇಕಿತ್ತು. ಕೆಂಪು ಅಕ್ಷತೆ ಮಾಡಿಟ್ಕೊಳ್ತೀನಿ ನಮ್ಮ ಮನೆಗೆ ಪೂಜೆಗೆ. ಅದಕ್ಕೋಸ್ಕರ ಈಗ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅಕ್ಕಿಲಿ ಚಿಕ್ಕ ಚಿಕ್ಕದಾಗಿ ಅಕ್ಕಿ ನುಚ್ಚಿರುತ್ತಲ್ಲ, ಅದಿರಬಾರ್ದು, ಉಂಡೆ ಅಕ್ಕಿ ಇರಬೇಕು. ಅಂದರೆ ಅಕ್ಕಿ ಫುಲ್ ಇರಬೇಕು, ಕಟ್ಟಾಗಿರಬಾರ್ದು. ಆ ಥರದ ಅಕ್ಕಿನ ತಗೋಬೇಕು. ಅಕ್ಕಿನ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಜಾಸ್ತಿ ಹಾಕೋಬೇಕು. ಏಕೆಂದರೆ ಕೆಂಪಕ್ಷತೆ ಮಾಡ್ಕೊಳ್ಳೋದ್ರಿಂದ ಕುಂಕುಮನ ಜಾಸ್ತಿ ತಗೋಬೇಕು. ನಂತರ ಹಸುವಿನ ತುಪ್ಪ, ಸ್ವಲ್ಪ ಹಸುವಿನ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನು ಹಬ್ಬಗಳು ಜಾಸ್ತಿ ಬರ್ತಾನೆ ಇರುತ್ತೆ. ಈ ರೀತಿ ನಾವು ಜಾಸ್ತಿ ಅಕ್ಷತೆನ ಮಾಡಿ ಒಂದು ಡಬ್ಬಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಲ್ಲ ಪೂಜೆಗೂ ಬೇಕಾಗುತ್ತೆ. ಹಾಗೆ ಕೆಲವೊಂದು ಪೂಜೆಗೆ ಹಳದಿ ಅಕ್ಷತೆ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಆ ದಿನಗಳಲ್ಲಿ ಬೇರೆ ಅಕ್ಷತೆಯೂ ಸಹ ರೆಡಿ ಮಾಡಿ ಇಟ್ಕೊಳ್ತೀನಿ. ಅಕ್ಷತೆ ಸ್ವಲ್ಪ ಇರುವಾಗಲೇ ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕು ಅಂದಾಗ ಪೂಜೆಗೆ ಯೂಸ್ ಮಾಡ್ಬೋದು. ಈ ರೀತಿ ನಮ್ಮ ಮನೆಯ ಕೆಂಪು ಅಕ್ಷತೆನ ನಾನು ರೆಡಿ ಮಾಡಿ ಇಟ್ಕೊಳ್ಳೋದು. ಹಾಗೆ ಇವತ್ತು ಹೆಲ್ದಿಯಾದ ಔಷಧೀಯ ಗುಣ ಇರೋವಂಥ ಒಂದು ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ಇದು ಊರಿಂದ ತಂದಿರೋವಂಥ ಮಂಗರವಳ್ಳಿ ಬಳ್ಳಿ. ಇದು ನಮ್ಮ ಅಕ್ಕನ ಮನೆ ಹತ್ರ ಹಾಕಿದ್ದಾರೆ. ನಮ್ಮ ಅಕ್ಕ ತುಂಬ ಚೆನ್ನಾಗಿ ಇದರಿಂದ ಚಟ್ನಿ ಮಾಡ್ತಾಳೆ. ನಾನು ಅಂತೂ ಇದು ಊರ ಕಡೆ ಹೋದಾಗ ಮಿಸ್ ಮಾಡಲ್ಲ, ತಗೊಂಡು ಬಂದು ಇದನ್ನು ಸಹ ಚಟ್ನಿ ಮಾಡ್ತೀನಿ. ಇದೆಲ್ಲ ಮನೆ ಹತ್ರ ಇದ್ದರೆ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಒಂದು ಮರದ ಹತ್ರ ಹಾಕಿದರೆ ಸಾಕು, ಇದು ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದರಂತೂ ತುಂಬ ಔಷಧೀಯ ಗುಣ ಇರುತ್ತೆ.
ಮಂಡಿ ನೋವು ಮತ್ತು ಬೋನ್ಸ್ನ ಗಟ್ಟಿ ಮಾಡುತ್ತೆ ಮತ್ತು ಮೂಳೆ ಸವೆತನ ಕಡಿಮೆ ಮಾಡುತ್ತೆ. ಅಷ್ಟು ಔಷಧೀಯ ಗುಣ ಇರುತ್ತೆ ಇದರಲ್ಲಿ. ಅದರಿಂದ ಇದು ಸಿಕ್ಕಿದಾಗ ಮಿಸ್ ಮಾಡ್ದಂಗೆ ಇದರಿಂದ ಚಟ್ನಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಆದರೆ ಇದನ್ನು ಕ್ಲೀನ್ ಮಾಡ್ಕೋಬೇಕು ಅಂದರೆ ನಾನು ಗ್ಲೌಸ್ ಹಾಕೊಂಡಿದ್ದೀನಿ, ಏಕೆಂದರೆ ಒಂದು ಸ್ವಲ್ಪ ಕೈಯೆಲ್ಲ ತುರಿಕೆ ಬರುತ್ತೆ, ಅಂದರೆ ನವೆ ಬರುತ್ತೆ. ಅದರಿಂದ ಕೈಗೆ ಎಣ್ಣೆನೂ ಸಹ ಹಚ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೋದು. ನಾನು ಗ್ಲೌಸ್ ಇತ್ತಲ್ಲ ಅಂದ್ಬಿಟ್ಟು ಗ್ಲೌಸ್ನ ಹಾಕ್ಕೊಂಡು ಇದರಲ್ಲಿರೋವಂಥ ನಾರೆಲ್ಲ ತೆಗಿಬೇಕು. ಈಗ ನುಗ್ಗೆಕಾಯಿಲಿ ಹೆಂಗೆ ನಾರು ತೆಗಿತೀವಿ ಅದೇ ರೀತಿ ಇದರಲ್ಲೂ ಸಹ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ವೇಸ್ಟ್ ಆಗಿದೆ, ಏಕೆಂದರೆ ಅದರಲ್ಲಿ ಸೊಪ್ಪೆಲ್ಲ ಇತ್ತಲ್ಲ, ಅದರಿಂದ ಸಹ ಯೂಸ್ ಮಾಡ್ಕೊಳ್ಳೋಂಗಿಲ್ಲ. ಈಗೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಅದನ್ನು ಎಣ್ಣೆಲಿ ಚೆನ್ನಾಗಿ ಒಂದು ಸಲ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾನು ಒಣಮೆಣ್ಸಿಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ, ಇದು ಖಾರದ ಮೆಣಸಿಕಾಯಿ, ಅಂದರೆ ಮಣ್ಣು ಕಟ್ಟಿದ ಮೆಣಸಿಕಾಯಿ ಅಂತಾರಲ್ಲ, ಅದು ತುಂಬ ಖಾರ ಕೊಡುತ್ತೆ. ಅದರಿಂದ ಒಂದು 5-6 ಅಷ್ಟೇ ನಾನು ಯೂಸ್ ಮಾಡ್ತಿರೋದು ಚಟ್ನಿ ಮಾಡೋದಕ್ಕೆ. ನಂತರ ಅದನ್ನು ಫ್ರೈ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಈಗ ಮಂಗರವಳ್ಳಿ ಬಳ್ಳಿನೂ ಸಹ ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟು ಗ್ರೀನ್ ಆಗಿದೆಯಲ್ಲ, ಅದೆಲ್ಲ ಒಂಥರ ಯೆಲ್ಲೋ ಕಲರ್ ಬರುತ್ತೆ. ಅಲ್ಲಿವರೆಗೂ ನಾವು ಅದರ ನೀರಿನ ಅಂಶ ಎಲ್ಲ ಹೋಗಿ ಅದರಲ್ಲಿ ಹುರಿತಿದ್ದಾಗ ಚಟಪಟ ಅಂತ ನೀರಿನ ಅಂಶ ಇರುತ್ತೆ, ಅದೆಲ್ಲ ಕಡಿಮೆ ಆಗಬೇಕು. ಅಲ್ಲಿವರೆಗೂ ನಾವು ಎಣ್ಣೆಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಮೊದಲು ಹಸಿ ಸ್ಮೆಲ್ ಹೊಡಿತಿರುತ್ತೆ, ನಂತರ ಅದು ಫ್ರೈ ಮಾಡ್ಕೊಂಡ್ಮೇಲೆ ಆ ಸ್ಮೆಲ್ಲೆಲ್ಲ ಹೋಗುತ್ತೆ. ಅದನ್ನು ಸಹ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊನ ಬೇಯಿಸ್ಕೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿನೂ ಸಹ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ಸಹ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಟೊಮೊಟೊ ಯೂಸ್ ಮಾಡಲ್ಲ ಅಂದರೆ ಹುಣಸೆಹಣ್ಣು ಸಹ ಯೂಸ್ ಮಾಡ್ಕೋಬೋದು. ನಾನು ಹುಳಿ ಟೊಮೊಟೊ ಆಗಿರೋದ್ರಿಂದ ಚೆನ್ನಾಗಿರುತ್ತೆ ಚಟ್ನಿ ಇದು. ಟೊಮೊಟೊ ಹಾಕಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ಹುರ್ಕೊಂಡಿರೋಂಥ ಒಣಮೆಣ್ಸಿಕಾಯಿ, ಟೊಮೊಟೊ ಬೇಯಿಸ್ಕೊಂಡು ಅದ್ರ ಮೇಲಿರೋಂಥ ಸಿಪ್ಪೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಫ್ರೈ ಮಾಡ್ಕೊಂಡಿರೋಂಥ ಮಂಗರವಳ್ಳಿ ಬಳ್ಳಿನೂ ಸಹ ಸೇರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯದು, ಇದಂತೂ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ಅದರಿಂದ ಇದನ್ನು ಮಿಸ್ ಮಾಡಬಾರ್ದು. ನಮಗೆ ಯಾವುದೋ ಔಷಧೀಯ ಗುಣವುಳ್ಳ ಈ ರೀತಿ ಬಳ್ಳಿಗಳಾಗಲಿ ಸೊಪ್ಪುಗಳಾಗಲಿ ಸಿಕ್ಕಿದಾಗ ನಾವು ಮಿಸ್ ಮಾಡ್ಕೋಬಾರ್ದು. ಅದರಿಂದ ನಾವು ಹೆಲ್ದಿಯಾದ ರೆಸಿಪಿನ ಮಾಡ್ಕೊಂಡು ತಿನ್ನಬೇಕು. ಹಾಗೆ ಇದನ್ನು ಜಾರಿಗೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಸಹ ಸೇರಿಸಿ ಇದಕ್ಕೆ ನೀರು ಹಾಕಬಾರ್ದು, ಏಕೆಂದರೆ ಟೊಮೊಟೊದಲ್ಲೇ ನೀರಿನ ಅಂಶ ಇರೋದ್ರಿಂದ ಅಷ್ಟೇ ಸಾಕಾಗುತ್ತೆ. ಈಗ ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಇದನ್ನು ಮತ್ತೆ ಅದರಲ್ಲಿರೋಂಥ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಅಂತ ಅದಕ್ಕೆ ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗು ಇಷ್ಟನ್ನು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು, ಅಲ್ಲಿವರೆಗೂ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಎಣ್ಣೆನೂ ಸಹ ಹಾಕಲ್ಲ ನಾನು, ಸ್ವಲ್ಪ ಎಣ್ಣೆ ಹಾಕಿರೋದು. ಯಾಕೆಂದರೆ ಮೊದಲೇ ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತೇನೂ ಟೈಮ್ ಹಿಡಿಯಲ್ಲ. ಸ್ವಲ್ಪ ಎಲ್ಲನೂ ಈ ರೀತಿ ಹಾಕ್ಕೊಂಡು ಒಂದು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಈ ಚಟ್ನಿ ರೆಡಿಯಾಗುತ್ತೆ. ಇದಂತೂ ಎಲ್ಲದಕ್ಕೂ ಸೂಟಬಲ್ ಆಗುತ್ತೆ. ಅಂದರೆ ನಾವು ಇದಕ್ಕೆ ಮಂಗರವಳ್ಳಿ ಬಳ್ಳಿನ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಉಪ್ಪು ಸಾಂಬಾರಿಗೆ ಖಾರಗಿಂತಲೂ ಚೆನ್ನಾಗಿರುತ್ತೆ. ನಾನು ಈಗ ಚಟ್ನಿನ ಉಪ್ಪು ಸಾಂಬಾರಿಗೂ ಸಹ ಯೂಸ್ ಮಾಡ್ಕೊಳ್ತೀನಿ. ಯಾವಾಗ ಮಾಡಿದರೂ ಅಷ್ಟೇ, ಇದು ಚಟ್ನಿ ಮಾಡಿದ್ದೀನೆಲ್ಲ ನಾನು ಉಪ್ಪು ಸಾಂಬಾರು ಮಾಡ್ತೀನಿ. ಈಗ ಬಿಸಿ ಬಿಸಿಯಾದ mangaravalluchatni ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಔಷಧಿ ಇರುವಂಥ ಈ ಬಳ್ಳಿನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಮನೆ ಹತ್ರ ಜಾಗ ಇದ್ದರೆ ದಯವಿಟ್ಟು ಒಂದೊಂದು ಗಿಡ ಹಾಕ್ಕೊಂಡ್ರೆ ಸಾಕು. ಈ ರೀತಿ ಔಷಧಿ ಇರೋವಂಥ ಗಿಡಗಳನ್ನು ನಾವು ಬೆಳೆಸ್ಕೋಬೇಕು ಮನೆ ಹತ್ರ, ತುಂಬ ಯೂಸಸ್ ಆಗುತ್ತೆ. ಹಾಗೆ ಇವತ್ತು ನಾನು ದೋಸೆ ಮಾಡಿದ್ದೆ, ದೋಸೆ ಜೊತೆ ತಿಂದೆ. ಇದಕ್ಕೆ ರೊಟ್ಟಿ ಮತ್ತು ಅನ್ನಕ್ಕೆ ಈ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿಂದು ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ಮಗಳಿಗಂತೂ ಇವತ್ತು ದೋಸೆ ತಿಂದಿಲ್ಲ ಅವಳು, ಅನ್ನ ಜೊತೆ ತುಪ್ಪ ಹಾಕ್ಕೊಂಡು ಸಹ ತಿನ್ನಿಸ್ದೆ. ಅಷ್ಟು ಟೇಸ್ಟಿಯಾದ mangaravalluchatni ಇವತ್ತು ತಿಂದ್ವಿ. ಹಾಗೆ ಮಧ್ಯಾಹ್ನಕ್ಕೆ ನಾನು mangaravalluchatni ಮಾಡಿರೋದ್ರಿಂದ ಅದಕ್ಕೆ ಸೂಟಬಲಾಗಿ ಉಪ್ಪು ಸಾಂಬಾರನ್ನ ರೆಡಿ ಮಾಡ್ತಾಯಿದ್ದೀನಿ. ಈಗ ಅಲಸಂದಿ ಕಾಳು ಸೀಸನ್ ಆಗಿರೋದ್ರಿಂದ ಅಲಸಂದಿ ಕಾಳು ಮತ್ತು ನುಗ್ಗೆ ಸೊಪ್ಪನ್ನು ಸಹ ನಾನು ಊರಿಂದ ತಂದಿದ್ದೆ. ಅದರಿಂದ ನಾನು ಇವತ್ತು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ಏಕೆಂದರೆ ಮಳೆ ಬರ್ತಾಯಿದೆ, ಮೋಡ ಆಗಿದೆ, ಈ ಚಳಿಗೆ ಮತ್ತು ಹುಷಾರಿಲ್ಲ ಅಂದಾಗ ಈ ಸಾಂಬಾರಂತೂ ಒಳ್ಳೆಯ ರುಚಿ ಕೊಡುತ್ತೆ. ಅಲಸಂದಿ ಕಾಳು ಮತ್ತು ನುಗ್ಗೆ ಸೊಪ್ಪು ಸ್ವಲ್ಪ ಉಪ್ಪು ಹಾಕಿ ಒಂದೇ ವಿಸಲ್ ಹಾಕಿಸ್ಕೊಂಡಿದ್ದು ನಾನು. ಈಗ ಅದೆಲ್ಲ ಬೆಂದಿದೆ. ಅದನ್ನು ನೀರು ಮತ್ತು ಕಾಳು ಸೊಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿ ಸೋದಿಸ್ಕೊಳ್ತೀನಿ ನಾನು ಒಂದು ಪಾತ್ರೆಗೆ ಹಾಕಿ. ಕಾಳನ್ನು ನಾವು ಪಲ್ಯ ಮಾಡ್ಕೋಬೋದು. ಇಷ್ಟೇ ಸಿಂಪಲಾಗಿ ಬೇಗ ರೆಡಿಯಾಗ್ಬಿಡುತ್ತೆ. ಇದನ್ನು ನಮ್ಮ ಕಡೆ ಸಪರಸ ಅಂತಾರೆ, ಇಲ್ಲಾಂದರೆ ಉಪ್ಸಾರು ಅಂತಾರೆ, ಒಂದೊಂದು ಕಡೆ ಉಪ್ಪಿನ ರಸ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಮ್ಮ ಕಡೆ ಇದನ್ನು ಉಪ್ಸಾರು ಅಂತಲೇ ಕರೆಯೋದು. ಈಗ ಅದೆಲ್ಲ ಸಪ್ರೇಟ್ ಮಾಡ್ಕೊಂಡ್ವಿ. ಆ ನೀರಿಗೆ ನಾವು ಖಾರ ಹಾಕ್ಕೊಂಡು ಮುದ್ದೆ ಜೊತೆ ತಿನ್ಬೋದು. ಈಗ ಸೊಪ್ಪುಗಳನ್ನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಸ್ವಲ್ಪ ಇಂಗನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕಾಳು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿರೋಂಥ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಂತರ ಹಸಿಕಾಯನ್ನು ಹಾಕಿ ಮಿಕ್ಸ್ ಮಾಡಿದರೆ ತುಂಬ ಬಿಸಿ ಬಿಸಿಯಾದ ರುಚಿಕರವಾದ ನುಗ್ಗೆ ಸೊಪ್ಪು ಅಲಸಂದಿ ಕಾಳಿನ ಪಲ್ಯ ರೆಡಿಯಾಗುತ್ತೆ. ಮುದ್ದೆಗಂತೂ ಒಳ್ಳೆ ಸೂಟಬಲ್ಲು ಈ ಸಾಂಬಾರು. ಈ ಮಳೆ ಬರ್ತಾಯಿದೆ, ಚಳಿ, ಈ ವೆದರಿಗೆ ನಮಗೆ ಕೆಮ್ಮು ನೆಗಡಿ ಆಗಿದ್ದರೆ, ಹುಷಾರಿಲ್ಲ ಅಂದರೆ ಈ ರೀತಿ ನಾವು ಸಾಂಬಾರನ್ನ ಮಾಡ್ಕೊಂಡು ತಿಂದರೆ ಬಾಯಿಗೂ ರುಚಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನಾನು ಇದಕ್ಕೆ mangaravalli chutney ಮಾಡಿದ್ದೀನಲ್ಲ, ಅದೇ ಚಟ್ನಿನ ನಾನು ಯೂಸ್ ಮಾಡಿರೋದು. ಒಳ್ಳೆ ಟೇಸ್ಟಿಯಾಗಿತ್ತು ಮಾತ್ರ, ತುಂಬ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಈ ಬಳ್ಳಿ ಸಿಕ್ಕಿದ್ರಂತೂ ದಯವಿಟ್ಟು ಯಾರೂ ಮಿಸ್ ಮಾಡಬೇಡಿ. ಮಂಡಿ ಸವೆತ, ಬೋನ್ಸ್ ಗಟ್ಟಿಯಾಗೋದಕ್ಕೆ ಈ ಬಳ್ಳಿ ಒಳ್ಳೆ ಯೂಸಸ್ ಆಗುತ್ತೆ. ಅದರಿಂದ ನಾನು ಯಾವಾಗಲೂ ಈ ರೀತಿ ಮಾಡಿಕೊಂಡು ತಿನ್ನೋದು. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.